Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಆರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಶಿವಮೊಗ್ಗ, ಮಂಡ್ಯ, ರಾಮನಗರ, ಹಾಸನ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಈ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಕಂಡು ಬರುತ್ತೆ. ಡೈರೆಕ್ಟ್ ಆಗಿ ಈ ಒಂದು ಪ್ರಶ್ನೆಯನ್ನ ಇದೇ ರೀತಿಯಾಗಿ ನಿಮ್ಮ ಪಿ ಸಿ ಎಕ್ಸಾಮ್ಸ್ಗಳಲ್ಲೂ ಕೇಳಬಹುದು ಮತ್ತು ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಈ ಪ್ರಶ್ನೆಯನ್ನ ಮ್ಯಾಚ್ the following ಅಲ್ಲಿ ಕೇಳ್ತಾರೆ. ನೆನಪಿನಲ್ಲಿ ಇಟ್ಕೋಬೇಕು. ಒಂದು ಕಡೆ ಪಕ್ಷಿಧಾಮಗಳ ಹೆಸರನ್ನ ಕೊಡ್ತಾರೆ, ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ, ಗುಡವಿ ಪಕ್ಷಿಧಾಮ, ಹೀಗೆ ಪಕ್ಷಿಧಾಮಗಳ ಹೆಸರನ್ನ ಕೊಡ್ತಾರೆ. ಒಂದು ಕಡೆ ಜಿಲ್ಲೆಗಳ ಹೆಸರನ್ನ ಕೊಡ್ತಾರೆ, ಶಿವಮೊಗ್ಗ, ಮಂಡ್ಯ, ಹೀಗೆ ನೀವು ಅದನ್ನ ಮ್ಯಾಚ್ ಮಾಡಬೇಕಾಗತ್ತೆ. ಯೂಶುವಲಿ ಈ ರೀತಿಯಾಗಿ ನಿಮ್ಮ ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಕೇಳ್ತಾರೆ. ಸೊ ಡೈರೆಕ್ಟ್ ಆಗಿ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು, ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. ಸ್ಪೆಸಿಫಿಕ್ ಆಗಿ ನೋಡೋದಾದ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ಈ ಒಂದು ಪಕ್ಷಿಧಾಮ ಕಂಡು ಬರುತ್ತೆ. ಹಾಗಾದ್ರೆ ಯಾಕೆ ಈ ಪಕ್ಷಿಧಾಮ ಸುದ್ದಿಯಲ್ಲಿದೆ, ಕಾರಣ ಏನು ಅಂತಂದ್ರೆ ಈ ಪಕ್ಷಿಧಾಮದ ಪಕ್ಷಿಗಳಿಗೆ ನೀರಿನ ಮೂಲವಾಗಿರುವಂತಹ ಶಿಂಷಾ ನದಿ ಏನಾಗಿದೆ, ಬತ್ತಿ ಹೋಗಿದೆ. ಶಿಂಷಾ ನದಿ ಬರಗಾಲದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಹಾಗಾಗಿ ಈ ಒಂದು ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮದ ಪಕ್ಷಿಗಳಿಗೆ ನೀರು ಮತ್ತು ಆಹಾರದ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್, ಈ ಒಂದು ಪಕ್ಷಿಧಾಮ ಸುದ್ದಿಯಲ್ಲಿ ಇದೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಈ ಒಂದು ಪಕ್ಷಿಧಾಮಕ್ಕೆ ಪ್ರತಿ ವರ್ಷ ಬೇರೆ ಬೇರೆ ಪಕ್ಷಿಗಳು ಒಂದು ವಿಸಿಟ್ ಅನ್ನ ಮಾಡುತ್ತೆ, ಅಂದ್ರೆ ಭೇಟಿಯನ್ನ ನೀಡುತ್ತವೆ. ಒಂದು ಮೈಗ್ರೇಟರಿ ಬರ್ಡ್ಸ್ ಆಗಿ, ವಲಸೆ ಪಕ್ಷಿಗಳಿಗಾಗಿ ಅಥವಾ ವಲಸೆ ಪಕ್ಷಿಗಳಾಗಿ ಭೇಟಿಯನ್ನ ನೀಡುತ್ತೆ. ಅದರಲ್ಲಿ ಮುಖ್ಯವಾಗಿ ಒಂದು ಪೆಲಿಕಾನ್, ಎರಡನೇದಾಗಿ ಪೆಂಟೆಂಡ್ ಸ್ಟಾರ್ಕ್. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಪೆಲಿಕಾನ್ ಮತ್ತು ಪೆಂಟೆಂಡ್ ಸ್ಟಾರ್ಕ್.
ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕೆಳಗಿನ ಯಾವ ಪಕ್ಷಿಗಳು ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮಕ್ಕೆ ವಲಸೆ ಪಕ್ಷಿಗಾಗಿ ಭೇಟಿಯನ್ನ ನೀಡುತ್ತೆ ಅಂತ ಕೇಳ್ತಾರೆ. ಒಂದು ಪೆಲಿಕಾನ್ ಪಕ್ಷಿ, ಎರಡನೇದು ಪೆಂಟೆಂಟ್ ಸ್ಟಾರ್ಕ್. ಈ ಪೆಲಿಕಾನ್ ಪಕ್ಷಿಗೆ ಇನ್ನೊಂದು ಹೆಸರಿದೆ, ಹೆಜ್ಜಾರ್ಲೆ ಅಂತ ಕರೀತಾರೆ, ಹೆಜ್ಜಾರ್ಲೆ ಅಂತ ಇದಕ್ಕೆ ಕರೀತಾರೆ. ಇನ್ನು ಪೆಂಟೆಂಟ್ ಸ್ಟಾರ್ಕ್ಗೆ ಬಣ್ಣದ ಕೊಕ್ಕರೆ ಅಂತ ಕರೀತಾರೆ. ಎಕ್ಸಾಮ್ನಲ್ಲಿ ನೆನಪಿನಲ್ಲಿ ಇಟ್ಕೋಬೇಕು, ಕನ್ನಡದಲ್ಲಿ ಹೆಜ್ಜಾರ್ಲೆ ಮತ್ತು ಬಣ್ಣದ ಕೊಕ್ಕರೆ ಈ ಎರಡು ಪಕ್ಷಿಗಳು ಭೇಟಿಯನ್ನ ನೀಡುತ್ತೆ. ಇನ್ನು ಶಿಂಷಾ ನದಿ ಸುದ್ದಿಯಲ್ಲಿದೆ ಇವಾಗ. ಶಿಂಷಾ ನದಿ ಬಗ್ಗೆ ನಾವು ತಿಳ್ಕೋಬೇಕಾಗತ್ತೆ. ಶಿಂಷಾ ನದಿ ಕಾವೇರಿ ನದಿಯ ಉಪನದಿ ಆಗುತ್ತೆ. ಯಾವ ನದಿಯ ಉಪನದಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಕಾವೇರಿ ನದಿಯ ಉಪನದಿ ಆಗುತ್ತೆ. ಸೊ ಶಿಂಷಾ ನದಿ ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗ ಬೆಟ್ಟದಲ್ಲಿ ಹುಟ್ಟುತ್ತೆ. ತುಮಕೂರು ಜಿಲ್ಲೆಯ ದೇವರಾಯನ ಬೆಟ್ಟ ಅಥವಾ ದೇವರಾಯನ ದುರ್ಗ ಬೆಟ್ಟದಲ್ಲಿ ಹುಟ್ಟುತ್ತೆ. ಅದನ್ನು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇಷ್ಟೆಲ್ಲಾ ಪಾಯಿಂಟ್ಸ್ ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು, ಸಾಧ್ಯ ಆದ್ರೆ ನೋಟ್ ಡೌನ್ ಕೂಡ ಮಾಡ್ಕೋಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಕಾಗದವನ್ನ ಈ ಕೆಳಗಿನ ಯಾವುದರಿಂದ ತಯಾರಿಸಲಾಗುತ್ತದೆ? ತಾವೆಲ್ಲರೂ ಕೂಡ ನ್ಯೂಸ್ ಪೇಪರ್ ಅನ್ನ ಅಥವಾ ಒಂದು ರೈಟಿಂಗ್ ಪೇಪರ್ ಅನ್ನ, ಎ ಫೋರ್ ಶೀಟ್ಸ್ ಗಳನ್ನ ಯೂಸ್ ಮಾಡ್ತಿರ್ತೀರಾ. ಆ ಕಾಗದವನ್ನ ಈ ಕೆಳಗಿನ ಯಾವುದರಿಂದ ತಯಾರು ಮಾಡ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮರ, ಹುಲ್ಲು, ತರಕಾರಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಮೇಲಿನ ಎಲ್ಲಾ ಒಂದು ಮೂಲದಿಂದ ಮರ, ಹುಲ್ಲು, ತರಕಾರಿ ಈ ಮೂರು ಸೋರ್ಸಸ್ ಇಂದ ಕಾಗದವನ್ನ ತಯಾರು ಮಾಡ್ತಾರೆ. ಕಾಗದವನ್ನ ತಯಾರು ಮಾಡಬೇಕು ಅಂತಂದ್ರೆ ಸೊ ಈ ಒಂದು ಮೂರು ಸೋರ್ಸಸ್ ನ ಒಂದು ಫೈಬರ್ ಬೇಕಾಗುತ್ತೆ, ಸೆಲ್ಯುಲೋಸ್ ಫೈಬರ್ ನಮ್ಗೆ ಬೇಕಾಗತ್ತೆ. ಸೊ ಮರ, ಹುಲ್ಲು, ತರಕಾರಿಯ ಇಂದ ಎಕ್ಸ್ಟ್ರಾಕ್ಟ್ ಮಾಡಿದಂತಹ ಸೆಲ್ಯುಲೋಸ್ ಫೈಬರ್ ನಿಂದ ಕಾಗದವನ್ನ ತಯಾರು ಮಾಡ್ತಾರೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ ಈ ಕಾಗದ ಕಾರ್ಖಾನೆಗೆ ಕಚ್ಚಾ ಸರಕಿನ ಕೊರತೆ ಉಂಟಾಗ್ತಾ ಇದೆ. ಹಾಗಾಗಿ ಸರ್ಕಾರದ ಪಾಳು ಬಿದ್ದಿರುವಂತಹ ಭೂಮಿಯಲ್ಲಿ ಈ ಕಾಗದ ತಯಾರಿಕೆಗೆ ಬೇಕಾದಂತಹ ಪ್ಲಾಂಟೇಶನ್ ಅನ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ ಸೊ ಒಂದು ರಿಕ್ವೈರ್ಮೆಂಟ್ ಅನ್ನ ಮತ್ತೊಂದು ಬೇಡಿಕೆನ ಇವಾಗ ಇಡ್ತಾ ಇದ್ದಾರೆ. ಈ ಮೂಲಕ ಗ್ರಾಮೀಣ ಭಾಗದಲ್ಲಿ ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡುವಂತಹ ಒಂದು ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಸುದ್ದಿಯಲ್ಲಿ ಇದೆ. ಎಕ್ಸಾಮ್ ನಲ್ಲಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ಯಾವ ಮೂಲದಿಂದ ತಯಾರು ಮಾಡ್ತಾರೆ ಎಂ ಸಿ ಕ್ಯೂ ಅಲ್ಲಿ ಕೇಳ್ತಾರೆ, ಅಥವಾ ನಿಮ್ಮ ಕೆ ಎಸ್ ಮೇನ್ಸ್ ಅಲ್ಲಿ ಅರಣ್ಯ ಕೃಷಿಯ ಒಂದು ಉಪಯೋಗದಲ್ಲಿ ಕೇಳ್ತಾರೆ. ಅರಣ್ಯ ಕೃಷಿಯ ಉಪಯೋಗದಲ್ಲಿ ಈ ಪಾಯಿಂಟ್ ಅನ್ನ ಬರೀಬಹುದು. ಅರಣ್ಯ ಕೃಷಿಯಿಂದ ಏನ್ ಮಾಡಬಹುದು, ಒಂದು ರೂರಲ್ ಎಂಪ್ಲಾಯ್ಮೆಂಟ್ ಅನ್ನ ರೂರಲ್ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡಬಹುದು. ಉದಾಹರಣೆಗೆ ಕಾಗದ ತಯಾರಿಕೆಗೆ ಬೇಕಾದಂತಹ ಕಚ್ಚಾ ವಸ್ತುಗಳು ಕೂಡ ಈ ಒಂದು ಆ, ಕೃಷಿ ಮೂಲದಿಂದ, ಅರಣ್ಯ ಕೃಷಿ ಮೂಲದಿಂದ ಬರುತ್ತೆ. ಹಾಗಾಗಿ ಈ ಮೂಲಕ ಗ್ರಾಮೀಣ ಭಾಗದಲ್ಲಿ ಅರಣ್ಯ ಕೃಷಿಗೆ ಪ್ರೋತ್ಸಾಹ ಕೊಡುವುದರ ಮೂಲಕ ಉದ್ಯೋಗವನ್ನ ಕೂಡ ನಾವು ಸೃಷ್ಟಿ ಮಾಡಬಹುದು ಅಂತ ತಾವು ಕೆ ಎಸ್ ಮೇನ್ಸ್ ಅಲ್ಲಿ ಕೂಡ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಬಹುದು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ಭಾರತ ಮೂಲದ ಯೋಗಕ್ಕೆ ಯಾವ ವರ್ಷ ಜಾಗತಿಕ ಮನ್ನಣೆ ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೆಂಟು. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆ ಏನ್ ಮಾಡ್ತು, ಒಂದು ಜಾಗತಿಕವಾಗಿ ಒಂದು ದೊಡ್ಡ ಡಿಸಿಷನ್ ಅನ್ನ ತೆಗೆದುಕೊಳ್ಳುತ್ತೆ. ಏನು ಡಿಸಿಷನ್ ಅಂತಂದ್ರೆ ನಮ್ಮ ಭಾರತ ಮೂಲದ ಯೋಗಕ್ಕೆ ಜಾಗತಿಕ ಮನ್ನಣೆಯನ್ನ ಕೊಡುತ್ತೆ. ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ ಈ ಪಾಯಿಂಟ್ ಅನ್ನ. ಬಟ್ ಇವಾಗ ಯೋಗ ಅನ್ನೋದು ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಪಾಕಿಸ್ತಾನದಲ್ಲೂ ಕೂಡ ಅಧಿಕೃತವಾಗಿ ಯೋಗ ತರಬೇತಿಯನ್ನ ಆರಂಭ ಮಾಡಿದ್ದಾರೆ. ಹಾಗಾಗಿ ಯೋಗ ಅನ್ನುವಂತಹ ಕಾನ್ಸೆಪ್ಟ್ ಇವಾಗ ಸುದ್ದಿಯಲ್ಲಿದೆ. ಇಲ್ಲಿ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಪಾಕಿಸ್ತಾನ್ ರೀಸೆಂಟ್ ಆಗಿ ಪಾಕಿಸ್ತಾನ ಏನ್ ಮಾಡ್ತು, ಯೋಗ ತರಬೇತಿಯನ್ನ ಅಧಿಕೃತವಾಗಿ ಆರಂಭ ಮಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆ ಯೋಗವನ್ನ ಜಾಗತಿಕ ಮಾನ್ಯತೆ ಕೊಡುತ್ತೆ ಯೋಗಕ್ಕೆ. ಇನ್ನು ಜೂನ್ ಇಪ್ಪತ್ತೊಂದು ನೆನಪಿನಲ್ಲಿ ಇಟ್ಕೋಬೇಕು, ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಇನ್ನು ಪತಂಜಲಿ, ಪತಂಜಲಿ ಅವರಿಗೆ ಒಂದು ಯೋಗದ ಪಿತಾಮಹ ಅಂತ ಹೇಳಿ ಕರೀತಾರೆ. ಯಾರಿಗೆ? ಪತಂಜಲಿ. ಯೋಗದ ಪಿತಾಮಹ ಯಾರು ಅಂತ ಕೇಳಿದ್ರೆ ಪತಂಜಲಿ, ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸುಲ್ವೆಸಿ ದ್ವೀಪ ರೀಸೆಂಟ್ ಆಗಿ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇಂಡೋನೇಷ್ಯಾ, ಚೀನಾ, ಉತ್ತರ ಕೊರಿಯಾ, ಜಪಾನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇಂಡೋನೇಷ್ಯಾದಲ್ಲಿ ಈ ಸುಲ್ವೆಸಿ ಅನ್ನುವಂತಹ ದ್ವೀಪ ಇದೆ. ರೀಸೆಂಟ್ ಆಗಿ ಈ ಒಂದು ದ್ವೀಪದಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ ಮತ್ತು ಭೂಕುಸಿತ ಸಂಭವಿಸ್ತಾ ಇದೆ, ಹಾಗಾಗಿ ಸುದ್ದಿಯಲ್ಲಿ ಇದೆ. ಯಾವ ದೇಶದಲ್ಲಿದೆ? ಇಂಡೋನೇಷ್ಯಾದಲ್ಲಿದೆ. ಇಂಡೋನೇಷ್ಯಾದ ರಾಜಧಾನಿ ಯಾವುದು? ಜಕಾರ್ತಾ. ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಒಂದು ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲೂ ಕೂಡ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾರೆ. ಜಕಾರ್ತಾ ಇಂಡೋನೇಷ್ಯಾದ ರಾಜಧಾನಿ, ಕ್ಯಾಪಿಟಲ್ ಆಗುತ್ತೆ. ಸೊ ಇಂಡೋನೇಷ್ಯಾ ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ದ್ವೀಪ ಸಮೂಹವನ್ನ, ದ್ವೀಪಗಳನ್ನ ಹೊಂದಿರುವಂತಹ ದೇಶ ಆಗುತ್ತೆ. ಸುಮಾರು ಹದಿನೇಳು ಸಾವಿರಕ್ಕಿಂತ ಹೆಚ್ಚು ದ್ವೀಪಗಳನ್ನ ಇಂಡೋನೇಷ್ಯಾ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಹಮೀದಾ ಭಾನು ಭಾರತದ ಮೊದಲ ಮಹಿಳಾ ಡಾಕ್ಟರ್ ಅಂತ ಕೊಟ್ಟಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಹಮೀದಾ ಬಾನು ಅವರಿಗೆ ಗೂಗಲ್ ಡ್ಯೂಡಲ್ ಗೌರವವನ್ನ ಸಲ್ಲಿಸಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಮಾತ್ರ ಸರಿಯಾಗಿದೆ, ಒಂದನೇ ಸ್ಟೇಟ್ಮೆಂಟ್ ರಾಂಗ್ ಇದೆ. ಹಮೀದಾ ಬಾನು ಭಾರತದ ಮೊದಲ ಮಹಿಳಾ ಡಾಕ್ಟರ್ ಅಂತ ಕೊಟ್ಟಿದ್ದಾರೆ. ಡಾಕ್ಟರ್ ಅಲ್ಲ, ಅವರು ಭಾರತದ ಮೊದಲ ವೃತ್ತಿಪರ ಮಹಿಳಾ ಕುಸ್ತಿಪಟು ಆಗ್ತಾರೆ. ಕುಸ್ತಿಪಟು ಯಾರು? ಹಮೀದಾ ಬಾನು. ಹಮೀದಾ ಬಾನು ಅವರಿಗೆ ರೀಸೆಂಟ್ ಆಗಿ ಗೂಗಲ್ ಏನ್ ಮಾಡಿದೆ? ಡ್ಯೂಡಲ್ ಗೌರವವನ್ನ ಸಲ್ಲಿಸಿದೆ. ಗೂಗಲ್ ಡ್ಯೂಡಲ್ ಗೌರವ ಅಂದ್ರೇನು? ಸರ್ಚ್ ಇಂಜಿನ್ ಅನ್ನ ಓಪನ್ ಮಾಡಿದಾಗ ಮೇಲ್ಗಡೆ ಗೂಗಲ್ ಅಲ್ಲಿ ಈ ರೀತಿಯಾಗಿ ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ಡ್ಯೂಡಲ್ ಅಂತ ಹೇಳಿ ಕರೀತಾರೆ. ಹಮೀದಾ ಬಾನು ಅವ್ರ ಬಗ್ಗೆ ನೋಡೋದಾದ್ರೆ ಇವರು ಭಾರತದ ಮೊದಲ ಮಹಿಳಾ ಕುಸ್ತಿಪಟು ಆಗ್ತಾರೆ. ಸೊ ಇವರಿಗೆ ಗೂಗಲ್ ಡ್ಯೂಡಲ್ ವಿಶೇಷ ಗೌರವವನ್ನ ಸಲ್ಲಿಸುತ್ತೆ.
ಸಾವಿರದ ಒಂಬೈನೂರರ ಆರಂಭದಲ್ಲಿ ಉತ್ತರ ಪ್ರದೇಶದ ಅಲಿಘರ್ನಲ್ಲಿ ಇವರ ಜನನ ಆಗುತ್ತೆ. ಮುಂದೆ ಸಾವಿರದ ಒಂಬೈನೂರ ನಲವತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಭಾರತದ ಕುಸ್ತಿ ಅಖಾಡದಲ್ಲಿ ಒಂದು ಪ್ರಖ್ಯಾತಿಯನ್ನ ಅವರು ಸಾಧನೆ ಮಾಡ್ತಾರೆ. ಸುಮಾರು ಮುನ್ನೂರಕ್ಕಿಂತ ಅಧಿಕ ಕುಸ್ತಿ ಪಂದ್ಯಗಳನ್ನ ಅವರು ಗೆದ್ದಿರ್ತಾರೆ. ಇಷ್ಟು ಪಾಯಿಂಟ್ಸ್ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತದ ಸಾರ್ವತ್ರಿಕ ಚುನಾವಣೆಯ ವೀಕ್ಷಣೆಯ ಜಾಗತಿಕ ನಿಯೋಗದಲ್ಲಿ ಎಷ್ಟು ದೇಶದ ಪ್ರತಿನಿಧಿಗಳು ಭಾಗವಹಿಸಿದ್ದರು ಅಂತ ಪ್ರಶ್ನೆ. ಆಯ್ಕೆಗಳು ಇಪ್ಪತ್ತೆರಡು ದೇಶಗಳು, ಇಪ್ಪತ್ಮೂರು ದೇಶಗಳು, ಇಪ್ಪತ್ತಾರು ದೇಶಗಳು, ಇಪ್ಪತ್ತೆಂಟು ದೇಶಗಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇಪ್ಪತ್ಮೂರು ದೇಶಗಳ ಸುಮಾರು ಎಪ್ಪತ್ತೈದು ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಜಾಗತಿಕ ನಿಯೋಗ ಭಾರತವನ್ನ ಭೇಟಿ ಮಾಡಿರುತ್ತೆ. ಈ ಒಂದು ಸಾರ್ವತ್ರಿಕ ಚುನಾವಣೆಯ ವೀಕ್ಷಣೆಗಾಗಿ ಅವರು ಭೇಟಿಯನ್ನ ನೀಡಿರ್ತಾರೆ. ಎರಡು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಇಪ್ಪತ್ಮೂರು ದೇಶ, ಇಪ್ಪತ್ಮೂರು ದೇಶದ ಎಪ್ಪತ್ತೈದು ಪ್ರತಿನಿಧಿಗಳು ಒಂದು ಭಾಗವಹಿಸಿರ್ತಾರೆ. ಮುಂದಿನ ಪ್ರಶ್ನೆ, F L I R T FLIRT ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕೋವಿಡ್ ನೈನ್ಟೀನ್, ಲುಕೇಮಿಯಾ, ಗರ್ಭಕಂಠ ಕ್ಯಾನ್ಸರ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಕೋವಿಡ್ ನೈನ್ಟೀನ್ಗೆ ಈ ಒಂದು FLIRT F L I R T ಅನ್ನೋದು ಸಂಬಂಧಪಡುತ್ತೆ. ಏನಿದು ಅಂತಂದ್ರೆ ಕೆ ಪಿ ಡಾಟ್ ಟೂ ಮತ್ತು K P one dot one ನ ರೂಪಾಂತರಗಳನ್ನ ಸಂಯೋಜನೆ ಮಾಡಿ ಫ್ಲಿರ್ಟ್ ಎಂದು ಕರೆಯಲ್ಪಡುವಂತಹ ಒಮಿಕ್ರಾನ್ ಜೆ ಎನ್ ಡಾಟ್ ಒನ್ ನ ವಂಶಾವಳಿ ಆಗಿರುವಂತಹ ಕೋವಿಡ್ ನೈನ್ಟೀನ್ ಆಗುತ್ತೆ. ಅಂದ್ರೆ ಕೋವಿಡ್ ಹತ್ತೊಂಬತ್ತರ ಒಂದು ವಂಶಾವಳಿ, ಒಂದು ಸಂಯೋಜನೆ ಆಗಿರುವಂತಹ ವಂಶಾವಳಿ ಆಗುತ್ತೆ. ಸೊ ಅದರ ಒಂದು ಪ್ರತಿರೂಪ ಆಗುತ್ತೆ. ಈ ಒಂದು ರೂಪಾಂತರ ಸರಣಿ ಏನಿದೆ ಇದು ಅಮೆರಿಕಾದಲ್ಲಿ ವೇಗವಾಗಿ ಹರಡ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಈ ಪಾಯಿಂಟ್ ಅನ್ನ ನೆನಪಿನಲ್ಲಿ ಇಟ್ಕೋಬೇಕು. ಇದು ಕೋವಿಡ್ ಹತ್ತೊಂಬತ್ತರ ಒಂದು ರೂಪಾಂತರ ಆಗುತ್ತೆ. ಫ್ಲಿರ್ಟ್ ಅಂದು ಅನ್ನೋದು ಕೋವಿಡ್ ನೈನ್ಟೀನ್ ನ ಒಂದು ರೂಪಾಂತರ ಆಗುತ್ತೆ. ಕೋವಿಡ್ ನೈನ್ಟೀನ್ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಒಂದು ರೀಸನ್ ಏನು ಅಂದ್ರೆ ಕೋವಿಶೀಲ್ಡ್. ಕೋವಿಶೀಲ್ಡ್ ಅನ್ನೋದು ಕೋವಿಡ್ ನೈನ್ಟೀನ್ಗೆ ಕೊಟ್ಟಂತಹ ಒಂದು ವ್ಯಾಕ್ಸಿನ್ ಆಗುತ್ತೆ. ಆ ವ್ಯಾಕ್ಸಿನ್ ಅನ್ನ ಆಸ್ಟ್ರಾಜೆನೆಕಾ ಕಂಪನಿಯವರು ಡೆವಲಪ್ಮೆಂಟ್ ಮಾಡಿದ್ರು. ಬಟ್ ಇವಾಗ ಯಾಕೆ ಸುದ್ದಿಯಲ್ಲಿ ಇತ್ತು ಅಂತಂದ್ರೆ ಅದು ಕೆಲವೊಂದು ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ ಅಂತ ಹೇಳಿ ಅದನ್ನ ಡೆವಲಪ್ಮೆಂಟ್ ಮಾಡಿರುವಂತಹ ಕಂಪನಿ ಅಫಿಷಿಯಲ್ ಆಗಿ ಹೇಳಿತ್ತು. ಏನ್ ಸೈಡ್ ಎಫೆಕ್ಟ್, ಏನದರ ಅವಾಂತರಗಳು ಏನು ಅಂತಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ, ಇನ್ನು ಎರಡನೇದಾಗಿ ಪ್ಲೇಟ್ಲೆಟ್ಗಳ ಸಂಖ್ಯೆಯಲ್ಲಿ ಕಡಿಮೆ ಆಗೋದು. ಈ ಎರಡು ಪ್ರಮುಖ ಸಮಸ್ಯೆಗಳನ್ನ ಇದು ಹೊಂದಿದೆ ಅಂತ ಹೇಳಿ ರೀಸೆಂಟ್ ಆಗಿ ಹೇಳಿದ್ರು. ಅದೇ ರೀತಿ ಇನ್ನೊಂದು ವ್ಯಾಕ್ಸಿನ್ ಅನ್ನ ಕೂಡ ನಾವು ಕೋವಿಡ್ ನೈನ್ಟೀನ್ಗೆ ಯೂಸ್ ಮಾಡಿದ್ ಯಾವುದು ಅಂದ್ರೆ ಕೋವ್ಯಾಕ್ಸಿನ್. ಸೊ ಕೋವ್ಯಾಕ್ಸಿನ್ ಅನ್ನ ಕೂಡ ಯೂಸ್ ಮಾಡಿದೀವಿ. ಕೋವ್ಯಾಕ್ಸಿನ್ ಅನ್ನ ಯಾವ ಕಂಪನಿಯವರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅದನ್ನ ನಾವು ಪ್ರೀವಿಯಸ್ ಕ್ಲಾಸ್ ನಲ್ಲಿ ಡಿಸ್ಕಷನ್ ಮಾಡಿದೀವಿ. ಸೊ ನೀವೇನಾದ್ರೂ ಪ್ರೀವಿಯಸ್ ಕ್ಲಾಸ್ ನ ನೋಡಿದ್ರೆ ಈ ಒಂದು ಆನ್ಸರ್ ಅನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ವಿತೌಟ್ ಮಿಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಆನ್ಸರ್ ಅನ್ನ, ಸೊ ಕೋವ್ಯಾಕ್ಸಿನ್ ಅನ್ನ ಯಾವ ಕಂಪನಿಯವರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ.
ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ ನ ಸ್ಪೆಷಾಲಿಟಿ, ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಗಳನ್ನ ನೋಡಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದೇ ರೀತಿ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳವನ್ನ ಕೂಡ ತಾವು ಇಲ್ಲಿ ಅಟೆಂಡ್ ಮಾಡಬಹುದು. ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವೇನಾದ್ರೂ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು. ಹಾಗೆ join to learn official app ಇದೆ. ತಾವೇನಾದ್ರೂ K S, P D O, P S I, P C, V O ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮನೆಯಿಂದ ತಾವೇನಾದ್ರೂ ತಯಾರಿಯನ್ನ ಮಾಡ್ತಾ ಇದ್ರೆ, ಸೆಲ್ಫ್ ಸ್ಟಡಿಯನ್ನ ಸೀರಿಯಸ್ ಆಗಿ ಮಾಡ್ತಾ ಇದ್ರೆ ಈ ಒಂದು ಆಪ್ ನ ಬೆನಿಫಿಟ್ ಅನ್ನ ಕೂಡ ತಾವು ಪಡ್ಕೋಬಹುದು. ಆಪ್ ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.